ರಾಶಿಕಾ ಶೆಟ್ಟಿ ಬಿಗ್ ಬಾಸ್ ಮನೆಯಲ್ಲಿ ಫೀಮೇಲ್ಸ್ ಅಲ್ಲಿ ಗೇಮ್ ಅನ್ನ ಆಡೋದ್ರಲ್ಲಿ, ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡೋದ್ರಲ್ಲಿ ಸಖತ್ತಾಗಿ ಆಡ್ತಾರೆ ಅನ್ನುವಂತಹ ವಿಷಯವನ್ನ ಬಿಟ್ರೆ ಬೇರೆ ಎಲ್ಲ ವಿಷಯದಲ್ಲೂ ಕೂಡ ದೊಡ್ಡ ಫೇಕ್ ಅಂತ ಅನ್ನಿಸ್ತಾ ಇದೆ. ಹಾಗೇನೆ ಇದಕ್ಕೆ ಸಾಕಷ್ಟು ವಿಷಯಗಳು ಕೂಡ ಇರುವಂತದ್ದು. ಈ ಒಂದು ವಾರದಲ್ಲೇನೆ ಸಾಕಷ್ಟು ವಿಷಯಗಳು ಎಕ್ಸ್ಪೋಸ್ ಕೂಡ ಆಗಿದಾವೆ. ರಾಶಿಕಾ ಅವರು ಫೇಕ್ ಅಥವಾ ಮುಖವಾಡನ್ನ ಹಾಕೊಂಡಿದ್ದಾರೆ ಅನ್ನೋದಕ್ಕೆ ಸಾಕಷ್ಟು ರೀಸನ್ಗಳಿದಾವೆ. ಒಂದೊಂದೇ ವಿಷಯವನ್ನ ನೋಡ್ತಾ ಹೋಗೋದಾದ್ರೆ ತುಂಬಾನೇ ಪ್ರಮುಖವಾದಂತಹ ವಿಷಯ ಧ್ರುವಂತ್ ಅವರ ವಿಷಯ. ಈ ಒಂದು ವಿಷಯದಲ್ಲಿ ರಾಶಿಕಾ ಅವರು ನಡೆದುಕೊಂಡಿರುವಂತಹ ರೀತಿ, ಅವ್ರು ಮಾತಾಡಿರುವಂತಹ ರೀತಿಗೂ ಬಟ್ ಆಕ್ಚುಲ್ ಆಗಿ ಆಗಿರುವಂತಹ ವಿಷಯನ ಕಂಪೇರ್ ಮಾಡಿ ನೋಡಿದಾಗ ಯಾಕೋ ಧ್ರುವಂತ್ ಹೇಳಿರೋದು ಸ್ವಲ್ಪ ಮಟ್ಟಿಗೆ ಆದ್ರೂ ನಿಜ ಅಂತಾನೆ ಅನಿಸ್ತಾ ಇದೆ. ಮೇನ್ ರೀಸನ್ ಅನ್ನ ನೋಡೋದಾದ್ರೆ ಇತ್ತೀಚೆಗೆ ಸಾಕಷ್ಟು ವಿಡಿಯೋಸ್ಗಳು ಕೂಡ ವೈರಲ್ ಆಗ್ತಾ ಇದಾವೆ. ನೀವು ಏನಾದ್ರು ಟೆಲಿಗ್ರಾಮ್ ಚಾನಲ್ ಅನ್ನ ಜಾಯ್ನ್ ಆಗಿದ್ದೀರಾ ಅಂತಂದ್ರೆ ಅಲ್ಲಿ ಬೇಕಿದ್ರೆ ಆ ವಿಡಿಯೋನ ಶೇರ್ ಮಾಡ್ತೀನಿ. ಕಾಮೆಂಟ್ ಬಾಕ್ಸ್ ಅಲ್ಲಿ ಟೆಲಿಗ್ರಾಮ್ ನ ಲಿಂಕ್ ಬೇಕಿದ್ರೆ ಕೊಟ್ಟಿರ್ತೀನಿ, ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಸೊ ಅಲ್ಲಿ ನಿಮ್ಗೆ ಆ ವಿಡಿಯೋ ಕ್ಲಿಪ್ ಅನ್ನ ಹಾಕ್ತೀನಿ, ನೋಡ್ತಾ ಇರಬಹುದು. ಧ್ರುವಂತ್ ಅವರು ಇಲ್ಲಿ ಕಿಚನ್ ಏರಿಯಾದಲ್ಲಿ ಕೂತಿದ್ದಾಗ ರಾಶಿಕಾ ಅವರು ಬಂದು ಅವ್ರ ತಲೆನ ಒತ್ತೋದಾಗಿರ್ಬೋದು, ಬೇಕಂತ ಹಿಡಿದು ಎಳೆಯೋದಾಗಿರ್ಬೋದು, ರೇಗ್ಸೋದಾಗಿರ್ಬೋದು. ಸೊ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಬಟ್ ಧ್ರುವಂತ್ ಅವ್ರು ಹೇಳಿದಾಗ ಇಲ್ಲ, ತಾನು ಆತನ ವಿಷಯಕ್ಕೇನೆ ಹೋಗಿಲ್ಲ ಅನ್ನೋ ರೀತಿನಲ್ಲಿ ರಿಯಾಕ್ಟ್ ಮಾಡ್ತಾರೆ. ಅಷ್ಟೇ ಅಲ್ಲದೆ ಇನ್ನೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಧ್ರುವಂತ್ ಅವರ ವಿಷಯದಲ್ಲಿ ಧ್ರುವಂತ್ ಅವರ ಪರ್ಸನಲ್ ವಸ್ತುಗಳನ್ನ ಇಲ್ಲಿ ರಾಶಿಕಾ ಅವರು ತೆಗೆದಿಟ್ಕೊಂಡಿದ್ರು. ಹಾಗೇನೆ ಈ ಒಂದು ವಿಷಯವನ್ನ ಧನುಷ್ ಅವರ ಬಳಿ ಹೋಗಿ ಧ್ರುವಂತ್ ಅವರು ಕೂಡ ಹೇಳ್ತಾರೆ. ಹಾಗೇನೆ ಆಕೆ ತನ್ನ ಬೆಲ್ಟ್ ಆಗಿರ್ಬಹುದು, ಹಾಗೇನೆ ಹೇರ್ ಕಾಂಬ್ ಏನಿದೆ ಅದಾಗಿರಬಹುದು, ಇನ್ನು ಕೂಡ ಸಾಕಷ್ಟು ವಸ್ತುಗಳನ್ನ ಆಕೆ ತೆಗೆದುಕೊಂಡು ಇಟ್ಕೊಂಡಿದ್ದಾಳೆ, ಯಾಕೆ ಅಂತಾನೆ ಗೊತ್ತಿಲ್ಲ, ಅದೊಂದ್ ರೀತಿ ಆಟ ಆಕೆಗೆ ಅನ್ನೋದನ್ನ ಕೂಡ ಇಲ್ಲಿ ಧ್ರುವಂತ್ ಹೇಳ್ತಾನೆ. ಸೊ ಇದನ್ನ ಕೇಳಿಸ್ಕೊಂಡಂತಹ ಧನುಷ್, ಹಾಗಾದ್ರೆ ನೀವು ಹೇಳಿದ ಪ್ರಕಾರ ನೋಡೋದಾದ್ರೆ ನಿಮ್ಮ ನೀವು ಮಾಡಿದ್ದು ಕರೆಕ್ಟ್ ಆಗಿದೆ ಅಂತ ಹೇಳಿ ಧ್ರುವಂತ್ ಅವ್ರು ಹೇಳ್ತಾರೆ. ಇದಾದ ಇಮಿಡಿಯೇಟ್ ಇಲ್ಲಿ ಧನುಷ್ ಅವರು ಹೋಗಿ ರಾಶಿಕಾ ಅವ್ರ ಬಳಿ ಕೇಳ್ತಾರೆ, ಧ್ರುವಂತ್ ಅವರ ವಸ್ತುಗಳು ನೀವು ಇಟ್ಕೊಂಡಿದ್ದೀರ ಅಂತ ವಾಪಸ್ ಕೊಡಿ ಅಂತ ಹೇಳಿ. ಸೊ ಅದ ಕೊಡ್ತೀನಿ ಅಂತ ಹೇಳಿ ವಾಪಸ್ ಕೂಡ ಕೊಡ್ತಾರೆ. ಸೊ ಇದ್ರ ಅರ್ಥ ಏನ್ ಹೇಳಿ, ಇಲ್ಲಿ ರಾಶಿಕಾ ಅವರು ಆ ರೀತಿಯಾಗಿ ಮಾಡಿರೋದು ನಿಜ ತಾನೆ? ಸೊ ಅವ್ರು ಇಲ್ಲಿ ಧ್ರುವಂತ್ ಅವ್ರ ಹಿಂದೆ ಇವ್ರು ಹೋಗಿಲ್ಲ ಅನ್ನೋದಾದ್ರೆ ಅವ್ರ ವಸ್ತುಗಳನ್ನೆಲ್ಲ ಯಾಕೆ ಇವ್ರು ಎತ್ಕೊಂಡಿದ್ದಾರೆ? ಸೊ ಇದು ಪ್ರಶ್ನೆ ಬಂದೇ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್. ಇಲ್ಲ ಅಂತ ಹೇಳಿದ್ರೆ ಓಕೆ, ಈ ರೀತಿಯಾಗಿ ಅವ್ರು ತಪ್ಪಿದೆ ಅನ್ನೋದಾದ್ರೆ ಅಷ್ಟೊಂದು ದೊಡ್ಡ ಮಾಡೋ ಅವಶ್ಯಕತೆ ಏನಿತ್ತು? ಆ ಒಂದು ವಿಷಯವನ್ನ ಅಷ್ಟೊಂದು ದೊಡ್ಡದಾಗಿ ಮಾಡಿ ಏನೋ ಇಲ್ಲಿ ಧ್ರುವಂತ್ ಅವರು ಇಲ್ಲ ಸಲ್ಲದೆ ಇರೋದೆಲ್ಲ ತನ್ನ ಮೇಲೆ ಹೇಳಿ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡ್ತಾ ಇದಾರೆ ಅನ್ನುವಷ್ಟರ ಮಟ್ಟಿಗೆ ಅವರು ಅಲ್ಲಿ ರಿಯಾಕ್ಟ್ ಕೂಡ ಮಾಡಿದ್ರು. ಇದೆಲ್ಲ ಫೇಕ್ ಅನ್ನೋ ರೀತಿನಲ್ಲಿ ಆಗಿಲ್ವಾ? ಬೇಕಂತಾನೆ ಇವರು ಏನೋ ಒಂದು ವಿಷಯವನ್ನ ಹೈಲೈಟ್ ಮಾಡ್ಬೇಕು ಅಂತಾನೆ ಆ ರೀತಿಯಾಗಿ ಮಾಡಿದ್ದಾರೆ ಅನ್ನೋ ರೀತಿನಲ್ಲೇ ಕಾಣಿಸುತ್ತೆ. ಇಲ್ಲ ಅಂತಂದ್ರೆ ಧ್ರುವಂತ್ ಅವ್ರು ಆ ರೀತಿಯಾಗಿ ಹೇಳಿದಾಗ ಏನೂ ರಿಯಾಕ್ಟ್ ಮಾಡ್ಲೇ ಇಲ್ಲ ಅನ್ನೋದಾಗಿದ್ರೆ ಓಕೆ ಅಂತ ನಾವು ಕನ್ಸಿಡರ್ ಮಾಡಬಹುದಾಗಿತ್ತು. ಬಟ್ ಇಲ್ಲಿ ಅವರು ಬೇಕಂತಾನೆ ನಾಟಕ ಮಾಡ್ತಾ ಇದಾರೆ ಅನ್ನೋದು ಕ್ಲಿಯರ್ ಆಗಿ ಎದ್ದು ಕಾಣಿಸ್ತಾ ಇದೆ. ಇದು ಒಂದೇ ವಿಷಯಕ್ಕಲ್ಲ, ಇನ್ನೂ ಕೂಡ ಸಾಕಷ್ಟು ವಿಷಯಗಳಿದಾವೆ. ಸೊ ಬಿಗ್ ಬಾಸ್ ಮನೆಯಲ್ಲಿ ಅವರು ಈ ಒಂದು ವಿಷಯ ಬಂದಾಗ, ಇದೇ ಧ್ರುವಂತ್ ಅವ್ರ ಜೊತೆನೆ ಜಗಳ ಆದಾಗ ಕೂಡ ಧ್ರುವಂತ್ ಅವರೇನೆ ಹೇಳಿದ್ರು, ನೀವು ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ ರಾಶಿಕಾ ಅವ್ರಿಗೆ ಹೇಳಿದ್ದದು, ನೀವು ಸ್ಟಾರ್ಟಿಂಗ್ ಅಲ್ಲಿ ಅಭಿ ಅವ್ರ ಜೊತೆ ಕ್ಲೋಸ್ ಆಗೋದಕ್ಕೆ ಟ್ರೈ ಮಾಡಿದ್ರಿ, ನಂತರ ತನ್ನ ಜೊತೆ ಕ್ಲೋಸ್ ಆಗೋದಕ್ಕೆ ಟ್ರೈ ಮಾಡಿದ್ರಿ, ಹಾಗೇನೆ ಇವಾಗ ಸೂರಜ್ ಅವ್ರು ಬಂದ ನಂತರ ಸೂರಜ್ ಜೊತೆ ಕ್ಲೋಸ್ ಆಗಿದ್ದೀರಾ ಅನ್ನೋದನ್ನ ಕೂಡ ಹೇಳ್ತಾರೆ.
ಆವಾಗ ರಾಶಿಕಾ ಅವ್ರು ಒಂದು ಮಾತನ್ನ ಹೇಳಿರ್ತಾರೆ, ನಾನು ಅಭಿ ಜೊತೆ ಮಾತೇ ಆಡಿಲ್ಲ ಅಂತ ಹೇಳಿ. ಎಲ್ಲರೂ ಕೂಡ ಹೊರಗಡೆ ಕೂತು ನೋಡಿದ್ದಾರೆ, ನೀವೆಷ್ಟು ಕ್ಲೋಸ್ ಆಗಿ ಕೂತ್ಕೊಂಡು ಮಾತಾಡಿದಾರೆ ಅನ್ನೋದು ಇಡೀ ಹೊರಗಡೆ ನೋಡಿರೋ ಎಲ್ರಿಗೂ ಕೂಡ ಗೊತ್ತಿದೆ. ಮೊದಲ ಎರಡು ವಾರ ನೀವು ಹೆಂಗಿದ್ರಿ ಅನ್ನೋದು ಎಲ್ರಿಗೂ ಕೂಡ ಗೊತ್ತೇ ಇದೆ. ಹಾಗಂತ ಧ್ರುವಂತ್ ಅವ್ರು ಹೇಳಿರೋದು ಎಲ್ಲ ಕೂಡ ಸರಿ ಅಂತ ಅಲ್ಲ, ಬಟ್ ಇಲ್ಲಿ ರಾಶಿಕಾ ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ, ಕ್ಲಿಯರ್ ಆಗಿ ಸತ್ಯ ತಲೆ ಮೇಲೆ ಹೊಡೆದಂಗೆ ಸುಳ್ಳು ಹೇಳ್ತಾ ಇದ್ದಾರೆ. ತಾನು ಮಾತೇ ಆಡಿಲ್ಲ ಅಂತ ಹೇಳ್ತಾರೆ. ಮಾತೇ ಆಡಿಲ್ವಾ? ಎಲ್ರಿಗೂ ಕೂಡ ಗೊತ್ತು ಎಷ್ಟು ಕ್ಲೋಸ್ ಆಗಿದ್ರಿ ನೀವಿಬ್ರು ಅನ್ನೋದು. ಸೊ ಈ ಒಂದು ವಿಷಯದಲ್ಲಿ ಧ್ರುವಂತ್ ಅವ್ರು ಹೇಳಿದ್ ಸರಿಯಾಗಿದೆ. ಇನ್ನು ಧ್ರುವಂತ್ ಅವರು ಇನ್ನೊಂದು ವಿಷಯ ಹೇಳಿದ್ದು, ರಾಶಿಕಾ ಅವರು ತನ್ನ ಹತ್ರ ಕೂಡ ಕ್ಲೋಸ್ ಆಗೋದಕ್ಕೆ ಟ್ರೈ ಮಾಡಿದ್ರು ಅಂತ ಹೇಳಿ. ಅದು ಎಲ್ಲಿ ಅದು ನಿಜನ ಸುಳ್ಳ ಹೇಳಲಿಕ್ಕಂತೂ ಆಗೋದಿಲ್ಲ. ಯಾಕಂತಂದ್ರೆ ಧ್ರುವಂತ್ ಅವರೇ ಟ್ರೈ ಮಾಡಿದ್ರು ಅನ್ನೋ ರೀತಿನಲ್ಲಿ ರಾಶಿಕಾ ಅವರು ಕೂಡ ಹೇಳ್ತಾ ಇದ್ದಾರೆ. ಆ ಕಡೆ ನಾನು ನಿನ್ನ ರಾಶು ಅಂತ ಕರೀಲ್ಲ ಅಂತ ಹೇಳಿ ಧ್ರುವಂತ್ ಅವ್ರು ಹೇಳ್ತಾ ಇದ್ರು ಅನ್ನೋದನ್ನ ಕೂಡ ಇಲ್ಲಿ ಇವ್ರು ಹೇಳ್ತಾ ಇದ್ದಾರೆ. ಯಾರಂತ ರಾಶಿಕಾ ಅವ್ರು ಹೇಳ್ತಾ ಇದ್ದಾರೆ. ಯಾರ ಹತ್ರ ಮಾತಾಡ್ತಾ ಇದ್ದಾರೆ? ಅಶ್ವಿನಿ ಅವ್ರ ಜೊತೆ ಈ ವಿಷಯವನ್ನ ಮಾತಾಡ್ತಾ ಇದ್ರು ಅಂತ ಹೇಳಿದ್ರೆ ಇವರಿಬ್ಬರ ನಡುವೆ ಒಂದು ಸ್ಮಾಲ್ ಆಗಿ ಹೋದ್ರು ಫ್ರೆಂಡ್ಶಿಪ್ಗಿಂತ ನೆಕ್ಸ್ಟ್ ಲೆವೆಲ್ ಅನ್ನೋ ರೀತಿನಲ್ಲಿ ಒಂದು ಲವ್ ಅಥವಾ ಕ್ರಶ್ ಏನೋ ಒಂದಂತೂ ಸಮಥಿಂಗ್ ಆಗಿತ್ತು ಅನ್ನೋದಂತೂ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಯಾಕಂತಂದ್ರೆ ಅವರ ವಸ್ತುಗಳನ್ನೆಲ್ಲ ಇವರು ಎತ್ತಿಟ್ಕೊಂಡಿದ್ದಾರೆ. ಸೊ ಇದ್ರ ಬಗ್ಗೆ ಎಲ್ಲ ಮಾತಾಡ್ಬೇಕಂತಂದ್ರೆ ಇದು ಜಸ್ಟ್ ಫ್ರೆಂಡ್ಶಿಪ್ ಗೊತ್ತಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿಯಾಗೆಲ್ಲ ಆಗ್ತಾ ಇದೆ. ಬಟ್ ರಾಶಿಕಾ ಅವರು ಇದನ್ನ ಒಪ್ಕೊಳ್ಳೋದಕ್ಕೇನೆ ರೆಡಿ ಇಲ್ಲ. ಸೊ ತನ್ನ ಕ್ಯಾರೆಕ್ಟರ್ ಬಗ್ಗೆ ತನ್ನ ಕ್ಯಾರೆಕ್ಟರ್ ಬಗ್ಗೆನೇ ಮಾತಾಡ್ತಾ ಇದ್ದೀರಾ ಅನ್ನೋ ರೇಂಜಲ್ಲಿ ಅವರು ರಿಯಾಕ್ಷನ್ ಅನ್ನ ಕೊಡ್ತಾ ಇದ್ದಾರೆ. ಸೊ ರಾಶಿಕಾ ಅವರು ಈ ರೀತಿಯಾಗಿ ಮಾಡ್ತಾ ಇರೋದು ಬಿಗ್ ಬಾಸ್ ಮನೆಯಲ್ಲಿ ಸರ್ವೈವ್ ಆಗೋದಕ್ಕ ಅನ್ನುವಂತಹ ಪ್ರಶ್ನೆ ಕೂಡ ಇವಾಗ ಬಂದೇ ಬರುತ್ತೆ. ಬಿಗ್ ಬಾಸ್ ಮನೆಯಲ್ಲಿ ಒಂದು ಲವ್ ಸ್ಟೋರಿ ಇದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇರಬಹುದು ಅನ್ನುವಂತಹ ಪ್ಲಾನ್ ರಾಶಿಕಾ ಅವ್ರದ್ದಾಗಿದೆಯಾ? ಸೊ ಈ ಒಂದು ಪ್ರಶ್ನೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ಧ್ರುವಂತ್ ಅವ್ರ ಪರಿಸ್ಥಿತಿ ಹೆಂಗಾಗಿದೆ ಅಂತ ಹೇಳಿದ್ರೆ, ಒಂದಷ್ಟು ಸಿಚುವೇಶನ್ಗಳಲ್ಲಿ ಅವರು ತಮ್ಮನ್ನ ತಾವು ಮಾಡ್ಕೊಂಡಿರುವಂತಹ ರೀತಿ ಏನಿದೆ, ಸೊ ಅವರು ಹೇಳುವಂತಹ ಮಾತುಗಳನ್ನ ಇವಾಗ ಅವರು ಹೇಳುವಂತಹ ಮಾತು ನಿಜನೇ ಆಗಿದ್ರು ಕೂಡ ಅದು ನಿಜ ಅಂತ ಅಂದ್ಕೊಳ್ಳೋದಕ್ಕೆ ಯಾರು ಕೂಡ ರೆಡಿ ಇಲ್ಲ. ಆ ರೀತಿಯಾಗಿ ಆಗ್ಬಿಟ್ಟಿದೆ. ನಿನ್ನೆ ಎಪಿಸೋಡ್ ಅಲ್ಲೂ ಕೂಡ ಒಂದು ಸೀನ್ ಆಯ್ತು. ಕಾಕ್ರೋಚ್ ಸುಧಿ ಅವರ ಜೊತೆ ಇಲ್ಲಿ ಧ್ರುವಂತ್ ಅವ್ರು ಹೇಳ್ತಾ ಇದ್ರು. ಅದೇನಪ್ಪಾ ಅಂತ ಹೇಳಿದ್ರೆ, ಅಶ್ವಿನಿ ಮೇಡಮ್ ಅವರು ತಮ್ಗೆ ಯಾವಾಗ ಬೇಕೋ ಅವಾಗ ರೊಚ್ಚಿಗಳ್ತಾರೆ, ಆಮೇಲೆ ಯಾವಾಗ ಬೇಡೋ ಶಾಂತಿಯುತವಾಗಿರೋಣ ಅಂತ ಹೇಳ್ತಾರೋ ಅವಾಗ ಶಾಂತಿಯುತವಾಗಿರೋಣ ಅಂತ ಹೇಳ್ತಾರೆ. ಅವ್ರು ಹೇಳ್ದಂಗೆ ಆಗ್ಬೇಕು ಅನ್ನುವಂತಹ ವಿಷಯವನ್ನ ಕೂಡ ಇಲ್ಲಿ ಧ್ರುವಂತ್ ಅವ್ರು ಹೇಳ್ತಾ ಇರ್ತಾರೆ. ಬಟ್ ಕಾಕ್ರೋಚ್ ಸುಧಿ ಅವರು ಅದಕ್ಕೆ ಕ್ಯಾರೇ ಅನ್ನೋದಿಲ್ಲ. ಬಟ್ ಇಲ್ಲಿ ಧ್ರುವಂತ್ ಅವ್ರು ಹೇಳಿದಂತಹ ಪಾಯಿಂಟ್ ಸರಿಯಾಗಿತ್ತು. ಬಟ್ ಅವ್ರು ಏನಾಗಿದೆ, ಆಲ್ರೆಡಿ ಅವ್ರು ಕಾಮಿಡಿ ಪೀಸ್ ಅನ್ನೋ ರೀತಿಯಲ್ಲಿ ಎಲ್ಲರೂ ಕೂಡ ತಗೊಂಡ್ಬಿಟ್ಟಿದ್ದಾರೆ. ಅವ್ರು ಹೇಳೋ ಮಾತಿಗೆ ಬೆಲೆನೇ ಇಲ್ಲ ಅನ್ನೋ ರೀತಿಯಲ್ಲಿ ಎಲ್ಲರೂ ಕೂಡ ಕನ್ಸಿಡರ್ ಮಾಡ್ಬಿಟ್ಟಿದ್ದಾರೆ. ಸೊ ಹೀಗಾಗಿ ಅವರು ಸರಿಯಾಗಿರೋ ಪಾಯಿಂಟ್ ಅನ್ನ ಹೇಳಿದ್ರು ಕೂಡ ಯಾರು ಕೂಡ ಕೇರ್ ಮಾಡ್ತಾ ಇಲ್ಲ. ಅದೇನೆ ಇವಾಗ ಆಗ್ತಾ ಇರೋದು. ರಾಶಿಕಾ ಅವರಂತೂ ಈ ಒಂದು ವಿಷಯದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಫೇಕ್ ಅನ್ನೋದು ಕ್ಲಿಯರ್ ಆಗಿ ಎಕ್ಸ್ಪೋಸ್ ಕೂಡ ಆಯ್ತು. ಬಿಗ್ ಬಾಸ್ ಅದನ್ನ ಎಪಿಸೋಡ್ ಅಲ್ಲೂ ಕೂಡ ತೋರಿಸಿದ್ದಾರೆ. ಸೊ ಎಕ್ಸ್ಪೋಸ್ ಮಾಡಿದ್ದಾರೆ ರಾಶಿಕಾ ಅವರನ್ನ. ಇದಾದ ನಂತರ ಮತ್ತೊಂದು ವಿಷಯ ಅದೇನಪ್ಪಾ ಅಂತ ಹೇಳಿದ್ರೆ, ಸೂರಜ್ ಹಾಗೇನೆ ರಾಶಿಕಾ ಅವರಿಗೆ ಒಂದು ಜಗಳ ಆಗಿತ್ತು. ಆ ಜಗಳ ಆದಂತಹ ಸಮಯದಲ್ಲಿ ಅವರು ಜಾನ್ವಿ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ರು. ಆ ಸಮಯದಲ್ಲಿ ಇಲ್ಲಿ ಅವ್ರು ಇನ್ನೊಂದು ಮಾತನ್ನು ಕೂಡ ಹೇಳ್ತಾರೆ. ಅದೇನಪ್ಪಾ ಅಂತ ಹೇಳಿದ್ರೆ, ಇವಾಗ ಸೂರಜೇ ಬಂದು ತನ್ನ ಹತ್ರ ಮಾತಾಡ್ಸ್ಲಿಕ್ಕೆ ಟ್ರೈ ಮಾಡಿದ್ರು ಕೂಡ ದೇವರಣೆ ನಾನು ಮತ್ತು ಸೂರಜ್ ಹತ್ರ ಮಾತೇ ಆಡಲ್ಲ, ಈ ಬಿಗ್ ಬಾಸ್ ಮನೆಯಲ್ಲಿ ಇರುವಷ್ಟು ದಿನನೂ ಸೂರಜ್ ಹತ್ರ ತಾನು ಮಾತೇ ಆಡಲ್ಲ ಅಂತ ಹೇಳಿ ದೇವರಣೆ ಬೇರೆ ಹಾಕ್ತಾರೆ. ಅಷ್ಟೇ ಅಲ್ಲದೆ ಸೂರಜೇ ಬಂದು ಮಾತಾಡಿಸಿದ್ರು ಕೂಡ ತಾನು ಮಾತಾಡಲ್ಲ ಅಂತ ಹೇಳಿರ್ತಾರೆ. ತಾನಾಗಿನೇ ಹೋಗಿ ಮಾತಾಡ್ಸಲ್ಲ ಅಂತ ಹೇಳಿದಿದ್ರೆ ಓಕೆ, ಬಟ್ ಸೂರಜೇ ಬಂದು ಮಾತಾಡಿಸಿದ್ರು ಕೂಡ ತಾನು ಮಾತಾಡಲ್ಲ ಅನ್ನುವಂತಹ ಡೈಲಾಗ್ ಅನ್ನ ಹೊಡೆದು ಅದಕ್ಕೆ ದೇವರಣೆ ಬೇರೆ ಹಾಕಿರ್ತಾರೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷನೂ ಆಗಿಲ್ಲ, ಚೇಂಜ್.
ಸೊ ಕಂಪ್ಲೀಟ್ ಆಗಿ ಚೇಂಜ್ ಆಗ್ಬಿಟ್ಟಿದ್ದಾರೆ. ಮತ್ತೆ ಸೂರಜ್ ಜೊತೆ ಆರಾಮಾಗಿನೇ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಇಲ್ಲಿ ರಾಶಿಕಾ ಅವರು ಮಾತಿಗೆ ನಿಂತ್ಕೊಳ್ತಾ ಇಲ್ವೋ ಅಥವಾ ನಾಟಕ ಮಾಡ್ತಾ ಇದ್ದಾರೋ, ಫುಟೇಜ್ಗೋಸ್ಕರ ಈ ರೀತಿಯಾಗಿ ಮಾಡ್ತಾ ಇದ್ದಾರೋ ಅನ್ನುವಂತಹ ಪ್ರಶ್ನೆ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ. ನಿಮ್ಗಂತೂ ಯೋಚನೆ ಬರುತ್ತಿಲ್ಲೋ ಗೊತ್ತಿಲ್ಲ, ನನಗಂತೂ ಆ ರೀತಿಯಾಗಿ ಯೋಚನೆ ಬಂದಿದ್ದಂತೂ ನಿಜ. ಮತ್ತೆ ನಿನ್ನೆ ಎಪಿಸೋಡಲ್ಲಿ ಮತ್ತೊಂದು ವಿಷಯ ಬಂತು. ಅದೇನಪ್ಪಾ ಅಂತ ಹೇಳಿದ್ರೆ, ರಿಷಾ ಅವರು ಒಂದು ಮಾತನ್ನ ಹೇಳಿದ್ದಾರೆ ಅಂತ ಹೇಳಿ ಅವರು ಸಿಟ್ಟು ಮಾಡ್ಕೊಂಡು ಅಲ್ಲಿಂದ ಹೊರಟೋಗಿದ್ರು. ರಿಷಾ ಅವರನ್ನೇ ಸಿಟ್ಟು ಮಾಡ್ಕೊಂಡು ಹೋಗಿದ್ರು. ರಿಷಾ ಹಾಗೇನೆ ರಾಶಿಕಾ ಇಬ್ರು ಕೂಡ ನೈಟ್ ಟೈಮಲ್ಲಿ ಮಲಗಿದ್ದಂತಹ ಸಮಯದಲ್ಲಿ ಆವಾಗ ಒಂದು ವಿಷಯ ಬರತ್ತಂತೆ. ಸೂರಜ್ ಅವರ ವಿಷಯ ಬಂದ್ರೆ, ಸೂರಜ್ ಈ ಬಿಗ್ ಬಾಸ್ ಮನೆಯಲ್ಲಿ ಏನ್ ಮಾಡಿದಾನೆ, ಆತನ ಲವ್ ಸ್ಟಾಂಗ್ ಲವ್ ಸ್ಟೋರಿ ಒಂದ್ ಬಿಟ್ರೆ ಬೇರೆದೇನಿದೆ ಅಂತ ಹೇಳಿ ರಿಷಾ ಅವ್ರು ಮಾತಾಡ್ತಾರೆ. ಆ ಸಮಯದಲ್ಲಿ ಅಫೆಂಡ್ ಆದಂತಹ ರಾಶಿಕಾ ಅವರು ರಿಷಾ ಅವ್ರಿಗೆ ಬೈತಾರೆ. ಹಾಗೇನೆ ರಿಷಾ ಅವರು ಅಲ್ಲಿಂದ ಜಾಗ ಖಾಲಿ ಮಾಡ್ತಾರೆ. ಸೊ ಈ ಒಂದು ವಿಷಯ ಇದೆ. ಸೊ ಈ ಸಮಯದಲ್ಲಿ ಇಲ್ಲಿ ರಾಶಿಕಾ ಅವರು ಹೊರಗಡೆ ಬಂದು ಹೇಳುವ ಅಂದ್ರೆ ನೆಕ್ಸ್ಟ್ ಡೇ ಹೇಳುವಂತಹ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ತಮ್ಮ ಸ್ಪರ್ಧಿಗಳ ಜೊತೆ, ತಮ್ಮ ಕೋ ಕಂಟೆಸ್ಟೆಂಟ್ ನ ಜೊತೆ ಅವ್ರು ಹೇಳುವ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ನಾವಿಬ್ರು ಏನು ಲವ್ ಮಾಡ್ತಿದೀವಿ ಅಂತ ಹೇಳ್ತಾ ಇದೀವ, ಲವ್ ಸ್ಟೋರಿನ ಕ್ರಿಯೇಟ್ ಮಾಡ್ತಾ ಇದೀವ, ಏನು ಕೈ ಕೈ ಹಿಡ್ಕೊಂಡು ಹಲ್ಗಿಂಚ್ಕೊಂಡು ಮಾತಾಡ್ತಾ ಇದೀವ ಅಂತ ಹೇಳಿ ಡೈಲಾಗ್ ಹೊಡಿತಾರೆ. ಮಾಡಿದ್ದದೇ ಅಲ್ವಾ, ಎಲ್ರು ಕೂಡ ನೋಡಿದ್ದಾರೆ. ಸೊ ಇವಾಗ ಇಷ್ಟೊಂದು ಸುಳ್ಳು ಹೇಳ್ತಾ ಇದಾರೆ, ಎಲ್ರಿಗೂ ಕೂಡ ಗೊತ್ತು ಇವರಿಬ್ರು ಕೈ ಕೈ ಹಿಡ್ಕೊಂಡೇ ಮಾತಾಡಿದ್ದು, ಲವ್ you ಅಂತಾನೆ ಹೇಳ್ಕೊಂಡಿದ್ದಾರೆ ಅಂತ ಹೇಳಿ ಕಿಚ್ಚ ಸುದೀಪ್ ಅವರನ್ನೇ ವಾರಾಂತ್ಯದಲ್ಲಿ ಬಂದು ಬೇರೆ ಹೇಳಿ ಹೋಗಿದ್ದಾರೆ, ಹಲ್ಗಿಂಚ್ಕೊಂಡು ಮಾತಾಡಿದಾರೆ ಅಂತ ಕೂಡ ಎಲ್ರಿಗೂ ಕೂಡ ಗೊತ್ತು, ಎಲ್ರು ನೋಡಿದ್ದಾರೆ ಕೂಡ. ಸ್ಟಿಲ್ ಇಲ್ಲಿ ಈ ರೇಂಜಿಗೆ ಸುಳ್ಳು ಹೇಳ್ತಾ ಇದ್ದಾರೆ. ಸೊ ನನ್ನ ಪ್ರಕಾರ ಇವಾಗ ದೊಡ್ಡ ಫೇಕ್ ಅಂತ ಹೇಳಿದ್ರೆ ರಾಶಿಕಾ ಅವರು. ಬಿಗ್ ಬಾಸ್ ಮನೆಯಲ್ಲಿರುವಂತಹ ದೊಡ್ಡ ಫೇಕ್ ಅಂತ ಹೇಳಿದ್ರೆ ಅದು ರಾಶಿಕಾ ಅವರು ಅಂತ ಅನ್ನಿಸ್ತಾ ಇದೆ. ಸಿಕ್ಕಾಪಟ್ಟೆ ಸುಳ್ಳು ಹೇಳ್ತಾರೆ, ಸಿಕ್ಕಾಪಟ್ಟೆ ನಾಟಕ ಮಾಡ್ತಾರೆ, ಸಿಕ್ಕಾಪಟ್ಟೆ ಹೈ ಡ್ರಾಮಾ ಮಾಡ್ತಾರೆ ಬೇಕಂತಾನೆ. ನಿನ್ನೆ ಕೂಡ ಅಷ್ಟೇನೆ, ಅವ್ರು ಆರಾಮಾಗಿನೇ ಸೇವ್ ಆಗ್ಬಹುದಾಗಿತ್ತು. ಬಟ್ ಅವರು ರಕ್ಷಿತ್ ಅವರನ್ನ ಕನ್ವಿನ್ಸ್ ಮಾಡೋ ಪ್ರಯತ್ನನೇ ಮಾಡಿಲ್ಲ. ಅಲ್ಲಿ ಕೊನೆಗೆ ಹೇಳ್ತಾರೆ ನಿನ್ನಿಂದನೇ ಎಲ್ಲ ಚೇಂಜ್ ಆಗ್ತಾ ಇರೋದು ಅಂತ ಹೇಳಿ. ಹಾಗೇನೆ ರಾಶಿಕಾ ಅವರು ತಮ್ಮನ್ನ ತಾವು ಪ್ರೂವ್ ಮಾಡ್ಕೊಂಡಿದ್ದು ಹೆಂಗಪ್ಪ ಅಂತಂದ್ರೆ, ಟಾಸ್ಕ್ನ ಚೆನ್ನಾಗಿ ಆಡಿದ್ರು. ಓಕೆ, ಟಾಸ್ಕ್ನ ಸೂಪರ್ ಆಗಿನೇ ಆಡ್ತಾರೆ, ಒಪ್ಕೊಳ್ಳೇಬೇಕು, ಚೆನ್ನಾಗಿ ಆಡಿದ್ರು. ಬಟ್ ನಂತರ ಮಾತಾಡಿದ ಹೆಂಗೆ, ನಾನು ನಾಲ್ಕು ವಾರದಿಂದ ನಾಮಿನೇಟ್ ಆಗ್ತಾ ಬಂದಿದ್ದೀನಿ, ಈ ವಾರ ಕೂಡ ನಾಮಿನೇಟ್ ಆಗ್ತೀನಿ ಅಂತ ಹೇಳಿ. ಇದ್ಯಾವ ಲೆಕ್ಕ ಅಂತ ಅರ್ಥ ಆಗಿಲ್ಲ. ನಾನು ಚೆನ್ನಾಗಿ ಗೇಮನ್ನು ಆಡಿದ್ದೀನಿ, ಈ ವಾರ ಪರ್ಫಾರ್ಮೆನ್ಸ್ ನಂದು ಚೆನ್ನಾಗಿದೆ, ಸೊ ಹೀಗಾಗಿ ನಾನು ಸೇವ್ ಆಗೋದಕ್ಕೆ ಡಿಸರ್ವಿಂಗ್ ಇದ್ದೀನಿ, ನಾನು ಸೇವ್ ಆಗಬೇಕು. ಸೊ ಈ ರೀತಿಯ ವಾದ ಮಾಡಿದ್ರೆ ಓಕೆ. ಬಟ್ ಇವರು ತಾನೇನು ವೀಕ್ ಆಗಿ, ನಾನೇ ವೀಕ್ ಕಂಟೆಸ್ಟೆಂಟು, ಸೊ ಹೀಗಾಗಿ ನಾನು ಎಲಿಮಿನೇಟ್ ಆಗ್ಬಿಡ್ತೀನೇನೋ, ಅದರಿಂದ ಸೇವ್ ಮಾಡಿ ಅನ್ನೋ ರೀತಿನಲ್ಲಿ ಬೇಡ್ಕೊಳ್ತಾ ಇದ್ ರೀತಿನಲ್ಲಿ ಇತ್ತದು. ಕಾಕ್ರೋಚ್ ಸುಧಿ ಅವರು ಕೂಡ ಬೇಡ್ಕೊಂಡಿದ್ದು ಹಂಗೇನೆ. ಇದೇ ರೀತಿಯಾಗಿ ಅದು ಏನಂತ ಅರ್ಥ ಆಗಿಲ್ಲ. ರಾಶಿಕಾ ಅವರು ನೀವು ಗೆದ್ದಿದ್ದೀರಾ, ಗೇಮನ್ನ ಗೆದ್ದಿದ್ದೀರಾ ಅನ್ನುವಂತಹ ಖುಷಿ ನಿಮ್ಗಿದೆ, ಆ ಒಂದು ಹೆಮ್ಮೆ ಇದೆ ಅನ್ನೋದಾದ್ರೆ ಅದನ್ನೇ ಹೇಳ್ಕೊಡಿ, ನಾನು ಚೆನ್ನಾಗಿ ಅದನ್ನೇ ಹೇಳ್ಕೊಳ್ಳಿ, ನೀವು ಚೆನ್ನಾಗಿ ಆಡಿದ್ದೀನಿ ಗೇಮ್, ಸೊ ಹೀಗಾಗಿ ನಾನು ಡಿಸರ್ವಿಂಗ್ ಇದ್ದೀನಿ ಸೇವ್ ಆಗೋದಕ್ಕೆ ಅಂತ ಹೇಳ್ಕೊಳ್ಬೇಕು. ಹಂಗೆ ಹೇಳ್ತಾ ಇಲ್ಲ ಅವರು, ಉಲ್ಟಾ ಹೇಳಿದಾರೆ. ಮತ್ತೆ ನಂತರ ಎಲ್ಲ ಆದ್ಮೇಲೆ ಬಂದು ಹೇಳ್ತಾರೆ, ಸೊ ತಾನು ಸೇವ್ ಆಗ್ಬೇಕಾಗಿತ್ತು, ತನಗೆ ಮೋಸ ಆಯ್ತು ಅಂತ ಹೇಳಿ. ಅಷ್ಟೇ ಅಲ್ಲದೆ ಸೆಕೆಂಡ್ ರೌಂಡಲ್ಲೂ ಕೂಡ ಅಷ್ಟೇನೆ, ಅಶ್ವಿನ್ ಅವರು ಇವರ ಪರವಾಗಿ ನಿಂತಿದ್ರು, ರಾಶಿಕಾ ಅವರ ಪರವಾಗಿ, ನಿನ್ನನ್ನ ಸೇವ್ ಮಾಡೋಣ ಇಲ್ಲಿಂದ ಆ ಕಡೆ ಹೋಗೋದಕ್ಕೆ ಅಂತ ಹೇಳಿ. ಬಟ್ ಅಲ್ಲೂ ಕೂಡ ರಾಶಿಕಾ ಅವರ ಈಗೋ ಅಡ್ಡ ಬರತ್ತೆ, ಮತ್ತೆ ಅಲ್ಲೂ ಕೂಡ ತನ್ನ ತನ್ನ ಸಮ್ಮತಿ ಇಲ್ಲ ಅನ್ನೋದನ್ನೇ ಅವ್ರು ಹೇಳ್ತಾರೆ. ಹಾಗೇನೆ ಅಶ್ವಿನ್ ಅವರಿಗೆ ನಯ ಪೈಸೆ ಬೆಲೆ ಕೊಡ್ದೇನೆ ಆ ವಾದದಿಂದನೇ ಅವ್ರು ಬಿಟ್ಟು ಹೋಗಿದ್ರಲ್ವಾ, ಸೊ ಅಲ್ಲಂತೂ ಅಶ್ವಿನ್ ಅವರಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದಿದೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಅಶ್ವಿನ್ ಅವರಿಗೆ ಸಿಟ್ಟು ಬರ್ಸಿದ್ದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಆ ಗ್ರೂಪ್ ಅನ್ನ ಬಿಟ್ಟು ಹೋಗಿದ್ದೇನಿದೆ ಒಂದ್ ರೀತಿಯಾಗಿ ದಡ್ಡತನ, ಈಗೋ ಅಂತ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಅವರೇನೆ ಸೇಫ್ ಆಗೋ ಅವಕಾಶ ಇತ್ತು. ಫಸ್ಟ್ ರೌಂಡ್ ಅಲ್ಲಿ ಅವ್ರೇನ್ ಬೇಡ್ಕೊಂಡಿದ್ರು ಆ ಒಂದು ಅವಕಾಶ ಅವರಿಗೇನೆ ಕೈ ಹತ್ರನೇ ಬಂದಿತ್ತು.
ಬಟ್ ಬೇಡ ಅಂತ ಇವರೇನೆ ತಳ್ಳಿದ್ದಾರೆ. ಆಮೇಲೆ ಬಂದು ನಾಟಕ ಮಾಡ್ತಾರೆ, ನನಗೆ ಅವಕಾಶನೇ ಸಿಗೋದಿಲ್ಲ, ನಂಗೆ ಸೇಫ್ ಆಗೋದಕ್ಕೇನೆ ಬಿಡೋದಿಲ್ಲ ಅಂತ ಹೇಳಿ. ಇವ್ರಿಗೆ ಅವಕಾಶ ಸಿಕ್ಕಿತ್ತು, ಕೈ ಹತ್ರ ಬಂದು ಬಾಯಿ ಹತ್ರ ಕೂಡ ಬಂದಿತ್ತು, ಬೇಡ ಅಂತ ಉಗ್ದಿದ್ದು ಇವರು, ಉಗ್ದಿದ್ದೆಲ್ಲ ಆಕ್ಚುಲಿ ತಳ್ಳಿದ್ದು, ಸ್ಟಿಲ್ ಬೇರೆಯವ್ರ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ. ಹಾಗೇನೆ ಸಾಕಷ್ಟು ಸುಳ್ಳುಗಳನ್ನು ಹೇಳ್ತಾರೆ, ಎಲ್ಲ ಕೂಡ ಎಕ್ಸ್ಪೋಸ್ ಆಗಿದೆ. ಬಿಗ್ ಬಾಸ್ನೇ ಸ್ವತಃ ಎಕ್ಸ್ಪೋಸ್ ಮಾಡಬೇಕು ಅಂತಾನೆ ಎಕ್ಸ್ಪೋಸ್ ಮಾಡಿದ್ದಾರೆ ಏನೋ ಗೊತ್ತಿಲ್ಲ, ಎಲ್ಲದನ್ನು ಕೂಡ ಎಕ್ಸ್ಪೋಸ್ ಮಾಡಿದ್ದಾರೆ. ಸೊ ಎಲ್ಲಾ ವಿಷಯಗಳಿಂದನೇ ರಾಶಿಕಾ ಅವರ ಮುಖವಾಡ ಈ ಸಲ ಕಳಚಿ ಬಿದ್ದಿದೆ ಅಂತಾನೆ ಹೇಳ್ಬಹುದು. ಬಿಗ್ ಬಾಸ್ ಆಕ್ಚುಲಿ ಕಳಚೋ ರೀತಿನಲ್ಲಿ ಮಾಡಿದ್ದಾರೆ. ಅವ್ರು ನಾಟಕ ಮಾಡೋದು, ಡ್ರಾಮಾ ಮಾಡೋದು ಎಲ್ಲವೂ ಕೂಡ ಎಕ್ಸ್ಪೋಸ್ ಮಾಡಿಸಿದ್ದಾರೆ ಬಿಗ್ ಬಾಸ್. ಹಾಗೇನೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಇವರು ಈ ವಿಷಯಗಳನ್ನ ಹೊರತುಪಡಿಸಿದ್ರೆ ಟಾಸ್ಕ್ ಅಷ್ಟೇ ಬಂತ ಅಂತ ಹೇಳಿದ್ರೆ ಟಾಪ್ ಅಲ್ಲಿ ಇದ್ದಾರೆ, ಇದನ್ನು ಒಪ್ಕೊಳ್ಳೇಬೇಕು. ಯಾವುದೇ ಟಾಸ್ಕ್ ಅಂತ ಬರಲಿ, ಇಂಡಿವಿಜುವಲ್ ಟಾಸ್ಕ್ ಆಗಿರ್ಲಿ, ಗ್ರೂಪ್ ಟಾಸ್ಕ್ ಆಗಿರ್ಲಿ, ತುಂಬಾನೇ ಚೆನ್ನಾಗಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾರೆ. ಬಟ್ ಇಂತಹ ವಿಷಯಗಳು ಇರೋದ್ರಿಂದ ಇದು ವ್ಯಕ್ತಿತ್ವದ ಆಟ ಬಿಗ್ ಬಾಸ್. ಸೊ ಹೀಗಾಗಿನೇ ಇಲ್ಲಿ ರಾಶಿಕಾ ಅವರು ಬಾಟಮಿಗೆ ಬರ್ತಾ ಇರೋದು. ಈ ವಿಷಯಗಳನ್ನ ಸರಿ ಮಾಡ್ಕೊಂಡ್ರೆ, ವ್ಯಕ್ತಿತ್ವದ ವಿಷಯಗಳನ್ನ ಸರಿ ಮಾಡ್ಕೊಂಡ್ರೆ ರಾಶಿಕಾ ಅವರು ಬಿಗ್ ಬಾಸ್ ಮನೆಯಲ್ಲಿ ಒಳ್ಳೆ ಪ್ಲೇಯರ್ ಆಗ್ತಾರೆ. ಬಟ್ ಅದನ್ನ ಅವರು ಸರಿ ಮಾಡ್ಕೊಳ್ತಾರ ಇಲ್ವಾ ಅದು ಅವರಿಗೆ ಬಿಟ್ಟಿರೋದು. ನೋಡೋಣ ಏನಾಗುತ್ತೆ ಅಂತ ಹೇಳಿ. ಒಟ್ಟಾರೆಯಾಗಿ ರಾಶಿಕಾ ಅವರು ಡ್ರಾಮಾ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ, ದೊಡ್ಡ ಫೇಕ್ ಅನ್ನೋದು ನನ್ನ ಒಂದು ಒಪಿನಿಯನ್. ನಿಮ್ಗೇನ್ ಅನ್ಸುತ್ತೆ ಈ ಎಲ್ಲ ವಿಷಯಗಳ ಬಗ್ಗೆ? ಹಾಗೇನೆ ಇನ್ನೂ ಕೂಡ ಕೆಲವೊಂದಿಷ್ಟು ವಿಷಯಗಳನ್ನ ನಾನು ಮಿಸ್ ಮಾಡಿರ್ಬೋದು. ಏನಾದ್ರೂ ವಿಷಯ ಮಿಸ್ ಮಾಡಿದ್ರೆ ಅದನ್ನ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching. Bye.